ನಾಗಾವಿ ನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ನವೆಂಬರ್ ಇಪ್ಪತ್ತೆಂಟರಂದು ಅದ್ದೂರಿ ಕರ್ನಾಟಕ ರಾಜ್ಯೋತ್ಸವ ಆಚರಣೆಗೆ ಸಕಲ ಸಿದ್ಧತೆ ಮಾಡಲಾಗುತ್ತಿದೆ ಎಂದು ಕಲ್ಯಾಣ ಕರ್ನಾಟಕ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ದತ್ತು ಹಯಾಳ್ಕರ್ ತಿಳಿಸಿದರು.
ಶ್ರೀಮತಿ ಲಲಿತಾ ಬಿ ಅಂತ ಮಾತಾಡೋದು.
ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿನಂದು ಕರ್ನಾಟಕ ರಾಜ್ಯೋತ್ಸವ ಅಂಗವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಸಕಲ ಸಿದ್ಧತೆ ನಡೆಯುತ್ತಿದೆ ಎಂದು ಕಲ್ಯಾಣ ಕರ್ನಾಟಕ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ದತ್ತು ಹಯಾಳ್ಕರ್ ತಿಳಿಸಿದರು.
ಕಲ್ಯಾಣ ಕರ್ನಾಟಕ ನಾವು ಕಾರ್ಯಕ್ರಮ ಆಚರಿಸ್ಕೊಂಡಿದ್ದೀವಿ ದತ್ತು ಹಯ್ಯಾಳ್ಕರ್ ಸೇನೆ ವತಿಯಿಂದ ನಡೆಸುತ್ತಿದ್ದೇವೆ. ಈ GULBARGAದಲ್ಲಿ ಕನ್ನಡದ ಬಗ್ಗೆನೇ ಮಾತಾಡಬೇಕು ಜಾಸ್ತಿ. ಕನ್ನಡದ ಆ ಬಾಂಬೆ ಹೆಸರು ಬಂದರೆ ನಮ್ಗೆ ಎಷ್ಟೋ ಹೆಮ್ಮೆ ಆಗುತ್ತೆ. ಅದ್ರ ಸಲುವಾಗಿ ಕನ್ನಡ ಬಗ್ಗೆ ಮಾ ಕನ್ನಡನೇ ಮಾತಾಡಿ, ಕನ್ನಡನೇ ಹೆಚ್ಚಿನ ಆನಂದ ಅಂತೇಳಿ ಇದೊಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಎಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ ಖ್ಯಾತಿಯ ಕಲಾವಿದರು ಮತ್ತು ಕಾಮಿಡಿ ಕಿಲಾಡಿ ಖ್ಯಾತಿಯ ಕಲಾವಿದರು ಬಂದು ಸಾರ್ವಜನಿಕರಿಗೆ ಮನರಂಜನೆ ನೀಡಲಿದ್ದಾರೆ ಎಂದು ತಿಳಿಸಿದರು.
ಅದ್ರ ಸಲುವಾಗಿ ಎಲ್ಲರೂ ಕನ್ನಡದ ಬಗ್ಗೆ ಒಂದು ಸ್ವಲ್ಪ ಏನೇ ಇರಲಿ, ನಮಗೆ ಗೌರವ ಇರಲಿ ಅಂತೇಳಿ ನಾವು ಹೇಳಿ ಹೇಳಿ ಕೇಳ್ತೀವಿ.
ವರದಿ ಮಲ್ಲಿಕಾರ್ಜುನ್ ಕಲಬುರ್ಗಿ.
ನಮಸ್ಕಾರ. ಕಲಬುರಗಿ ನಗರ ಜನತೆಗೆ ಕಲ್ಯಾಣ ಕರ್ನಾಟಕ ಸೈನ್ಯ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಇದೇ ತಿಂಗಳು ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಜಗತ್ ವೃತ್ತದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ಈ ಕಾರ್ಯಕ್ರಮಕ್ಕೆ ಕಾಮಿಡಿ ಕಿಲಾಡಿ ಆಗಿರುವ ಚಂದ್ರಪ್ರಭಾ ಬಿಗ್ ಬಾಸ್ ನಟಿ ಹಾಗೂ ಸಂತೋಷ್ ತುಕಲಿ ಅವರಂತ ಅವರು ಕೂಡ ಆಲ್ಮೋಸ್ಟ್ ಬಿಗ್ ಬಾಸ್ನಲ್ಲಿ ಹೋಗಿ ಬಂದಿದ್ದಾರೆ. ಹಾಗೂ ಸಂತೋಷ್ ತುಕಲಿ ಅವರ ಧರ್ಮಪತ್ನಿಯಾಗಿರುವ ಪ್ರತಿಭಾ ತುಕಲಿ ಅವರು ಕೂಡ ಇವತ್ತು ಬೆಂಗಳೂರಿನಿಂದ ಇವರು ಮೂರು ಜನ ಹಾಸ್ಯ ಕಲಾವಿದರು ಇವತ್ತು ನಮ್ಮ ಕಲಬುರಗಿಗೆ ಬರ್ತಾ ಇದ್ದಾರೆ. ಬಂದು ಅದೇ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ. ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಾಗಿರುವ ನಮ್ಮ ಕಲಬುರಗಿ ಮಹಾನಗರ ಪಾಲಿಕೆ ಪೌರ ಕಾರ್ಮಿಕರಾಗಿರುವ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ ಕೆಲಸ ಮಾಡೋರಿಗೆ ನಾವು ನಮ್ಮ ಕಡೆಯಿಂದ ನಮ್ಮ ಕಲ್ಯಾಣ ಕನ್ನಡ ಸೇನೆ ವತಿಯಿಂದ ಇವತ್ತು ಚಳಿಗಾಲದಲ್ಲಿ ಕೂಡ ಇವತ್ತು ಕೆಲಸ ಮಾಡ್ತಾರೆ. ಇವತ್ತು ಕಲಬುರಗಿ ಸ್ವಚ್ಛತೆ ಇದೆಯಪ್ಪ ಅಂದ್ರೆ ಇವತ್ತು ಅವ್ರದ್ದೇ ನಮ್ಮ ಪುಣ್ಯ ಅಂತ ಅನ್ಬೋದು. ಅದಕ್ಕೆ ಗುರುತಿಸಿ ನಾವು ಇವತ್ತು ಅವರಿಗೆ ಕಾರ್ಯಕ್ರಮದಲ್ಲಿ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ ನಿರ್ಗುಡಿ ಅವರ ಕೈಯಿಂದ ಅವರಿಗೆ ಬಟ್ಟೆ ವಿತರಣೆ ಅಂತ ಒಂದು ಸೀರೆ ಆಗಿರ್ಬೋದು, ಬೇರೆ ಬೆಡ್ಶೀಟ್ ಆಗಿರ್ಬೋದು, ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಗುರುತಿಸಿ ಅವ್ರಿಗೆ ಕರೆಸಿ ಕೂಡ ಒಂದು ಬಟ್ಟೆ ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಪೌರ ಕಾರ್ಮಿಕರಲ್ಲಿ ಕೂಡ ಗಂಡಸರು ಕೂಡ ಇದ್ದಾರೆ. ಅವರು ಕೂಡ ಒಂದು ಇನ್ನೂರು ಜನ ನಾವು ಸೆಲೆಕ್ಟ್ ಮಾಡ್ಕೊಂಡಿವಿ. ಅವ್ರಿಗೆ ಕಾರ್ಯ ಬೆಳಗ್ಗೆ ಕೆಲಸ ಮಾಡೋರಿಗೆ ಅವರಿಗೆ ಕೂಡ ಒಂದು ಜಾಕೆಟ್ ಅಂತ ಬೆಳಗ್ಗೆ ಹಾಕಂತ ಇವತ್ತು ಈ ಕೆಲಸ ಆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ಆಲ್ಮೋಸ್ಟ್ ಎಲ್ಲರೂ ನಮ್ಮ ಶಾಸಕರಾಗಿರುವ ಅಲ್ಲಂಪ್ರಭು ಪಾಟೀಲ್ ಕೂಡ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಜೊತೆಯಲ್ಲಿ ಉತ್ತರ ಮತಕ್ಷೇತ್ರದ ಶಾಸಕರಾಗಿರುವ ಖನೀಜ ಫಾತಿಮಾ ಮೇಡಮ್ ಕೂಡ ಆ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಹಾಗೂ ಗ್ರಾಮೀಣ ಶಾಸಕರಾಗಿರುವ ಬಸವರಾಜ ಮತ್ತಿಮೂಡ್ಕರ ಸಾಹೇಬರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಜೆ ಡಿ ಎ ಚೇರ್ಮನ್ ಸಾಹೇಬರು ಕೂಡ ನಿನ್ನೆ ಮಾತಾಡಿದೆ, ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ಜೆಸ್ಕಾಂ ಅಧ್ಯಕ್ಷರಾಗಿರುವ ಪ್ರವೀಣ್ ಸರ್ ಕೂಡ ಈ ಕಾರ್ಯಕ್ರಮ ಬರ್ತೀನಿ ಅಂತ ಅವರು ಕೂಡ ಹೇಳಿದ್ದಾರೆ. ಚಂದ್ರಿಕಾ ಪರಮೇಶ್ವರಿ ಕೂಡ ಈ ಕಾರ್ಯಕ್ರಮಕ್ಕೆ ಪಂಚ ಗ್ಯಾರಂಟಿ ಅಧ್ಯಕ್ಷರು ಚಂದ್ರಿಕಾ ಪರಮೇಶ್ವರ್ ಅವರು ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಸೇರಿ ಕಲಬುರಗಿ ನಗರದಲ್ಲಿ ಈ ಕನ್ನಡ ಉಳಿಸೋಣ, ಕನ್ನಡ ಉಳಿಸೋಣ ಅಂದ್ರೆ ಏನಂತಂದ್ರೆ ಕನ್ನಡ ಭಾಷೆ ಆಡೋದು ಭಾಳ ಕಮ್ಮಿ ಆಗಿದೆ. ಕನ್ನಡ ನಾಮಫಲಕ ಕೂಡ ಇವತ್ತು ಕಲಬುರಗಿ ನಗರದಲ್ಲಿ ಭಾಳಷ್ಟು ಯಾರೂ ಕೂಡ ಬಳಸ್ತಾ ಇಲ್ಲ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಏನಪ್ಪ ಅಂದರೆ, ನಾನು ಇದೇ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೆ ಒಂದು ವಿಷಯ ಏನಪ್ಪ ಅಂದರೆ, ಅಂಗಡಿಗಳು ಮುಂಗಟ್ಟುಗಳು ಪ್ರತಿಯೊಂದು ಮಾಲಲ್ಲಿ ದಯವಿಟ್ಟು ಕನ್ನಡ ಉಳಿಸ್ಬೇಕಂದ್ರೆ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಎಲ್ಲರೂ ಬಳಸಿ. ಮಹಾನಗರ ಪಾಲಿಕೆಯವರು ಕೂಡ ನಾಳೆ ಬಾಸತಿ ಅವರಿಗೆ ಹೋಗಿ ಮನವಿ ಕೊಟ್ಟಿನಿ, ಅವರು ಕೂಡ ಕೆಲಸ ಮಾಡ್ತಾ ಇಲ್ಲ. ಡಿ ಸಿ ಅವರು ಕೂಡ ಕನ್ನಡ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ನಾವು ಕನ್ನಡಕ್ಕೋಸ್ಕರ ಮೊನ್ನೆ ಒಂದು ಸ್ಟ್ರೈಕಲ್ಲಿ ಕೂಡ ನಾವು ನಮ್ಮ ಕನ್ನಡ ಹೋರಾಟಗಾರರು ಕೂಡ ಜೈಲಿಗೆ ಹೋಗಿ ಬರುವಂಥ ಕೆಲಸ ಕೂಡ ಆಯಿತು. ಅದಕ್ಕೆ ಈ ರೀತಿ ಆಗಬಾರ್ದು. ಮುಂದಿನ ದಿನದಲ್ಲಿ ಈ ನಮ್ಮ ಕನ್ನಡವನ್ನು ನಾವೆಲ್ಲರೂ ಮಾಧ್ಯಮ ಮಿತ್ರರಾಗಿರ್ಬೋದು, ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಆಗಿರ್ಬೋದು, ಮಹಾನಗರ ಪಾಲಿಕೆಯವರಾಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಇದ್ರ ಬಗ್ಗೆ ಧ್ವನಿ ಎತ್ತಿ ಈ ಕಾರ್ಯಕ್ರಮಕ್ಕೆ ಬಂದ್ಗೆಸಿ ಕನ್ನಡವನ್ನು ಉಳಿಸಂತ ಕೆಲಸ ಮಾಡೋಣ, ಕನ್ನಡ ಬೆಳೆಸಂತ ಕೆಲಸ ಮಾಡೋಣ, ನಮ್ಮ ನಾಡು ನುಡಿ ಗುರುತಿಸಿ ಕನ್ನಡಕ್ಕೆ ಯಶಸ್ವಿ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೂ ದಯವಿಟ್ಟು ಕಲಬುರಗಿ ನಗರದ ಎಲ್ಲ ಜನರಿಗೆ ನನ್ನ ವಿನಂತಿ ಏನಪ್ಪ ಅಂದರೆ, ಈ ಕಾರ್ಯಕ್ರಮ ಬನ್ನಿ, ಬಂದು ಕಾರ್ಯ ಒಂದು ನಗೆ ಹಬ್ಬ ಕಾರ್ಯಕ್ರಮ ಇದೆ, ನಗಿಸ್ತಾರೆ. ಬೆಂಗಳೂರಲ್ಲಿ ಬಂದು ಅವ್ರು ನಗಿಸ್ಲಿಕ್ಕೆ ಬರ್ತಾ ಇದ್ದಾರೆ. ನೀವು ನಗರಿ, ಖುಷಿ ಖುಷಿಯಾಗಿರಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ಮರಿಬೇಡಿ, ಕಾರ್ಯಕ್ರಮ ಯಶಸ್ವಿ ಮಾಡಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಕಲ್ಯಾಣ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ದತ್ತು ಎಸ್ ಅಯ್ಯಳ್ಕರ್. ಧನ್ಯವಾದ.